ಒಪ್ಪೋದಿಲ್ಲ, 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 ಒಪ್ಪೋದಿಲ್ಲ. ಪಿಪಿಪಿ ಮಾದರಿಯನ್ನು ಖಂಡಿಸುತ್ತೇವೆ, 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 ಖಂಡಿಸುತ್ತೇವೆ. ಖಾಸಗೀಕರಣ ಬೇಡವೇ ಬೇಡ, ಬೇಡವೇ ಬೇಡ. बड़ा मॉडल नहीं चलेगा, नहीं चलेगा,
नहीं चलेगा, नहीं चलेगा,
पीपीपी मॉडल नहीं चलेगा, नहीं चलेगा,
नहीं चलेगा, नहीं चलेगा।
पीपीपी ಮಾದರಿ ಖಂಡಿಸುತ್ತೇವೆ, ಖಂಡಿಸುತ್ತೇವೆ,
ಖಂಡಿಸುತ್ತೇವೆ, ಖಂಡಿಸುತ್ತೇವೆ.
ಜಾರಿಗೆ ಬರಲಿ, ಜಾರಿಗೆ ಬರಲಿ,
ಜಾರಿಗೆ ಬರಲಿ, ಜಾರಿಗೆ ಬರಲಿ.
ಆರೋಗ್ಯದ ಹಕ್ಕು ಮಾನವ ಹಕ್ಕು, ಮಾನವ ಹಕ್ಕು,
ಮಾನವ ಹಕ್ಕು, ಮಾನವ ಹಕ್ಕು.
ಪಿಪಿಪಿ ಮಾದರಿಯನ್ನು ಅನುಷ್ಠಾನ ಮಾಡಲು ಹೊರಟಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಹೋರಾಡೋಣ, ಹೋರಾಡೋಣ. ನೀತಿ ಜಾರಿಗೆ ಬರಲಿ, ಜಾರಿಗೆ ಬರಲಿ,
ಜಾರಿಗೆ ಬರಲಿ, ಜಾರಿಗೆ ಬರಲಿ.
ರಾಜಸ್ಥಾನ ಆರೋಗ್ಯ ನೀತಿ ಜಾರಿಗೆ ಬರಲಿ, ಜಾರಿಗೆ ಬರಲಿ,
ಜಾರಿಗೆ ಬರಲಿ, ಜಾರಿಗೆ ಬರಲಿ.
पीपीपी मॉडल नहीं चलेगा, नहीं चलेगा,
नहीं चलेगा, नहीं चलेगा.
ಎಸ್ಎನ್ಆರ್ ಖಾಸಗೀಕರಣ ಬೇಡವೇ ಬೇಡ, ಬೇಡವೇ ಬೇಡ,
ಬೇಡವೇ ಬೇಡ, ಬೇಡವೇ ಬೇಡ.
ಎಸ್ಎನ್ಆರ್ ಖಾಸಗೀಕರಣ ಒಪ್ಪೋದಿಲ್ಲ, ಒಪ್ಪೋದಿಲ್ಲ,
ಒಪ್ಪೋದಿಲ್ಲ, ಒಪ್ಪೋದಿಲ್ಲ.
ಪಿಪಿ ಮಾದರಿ ಬೇಡವೇ ಬೇಡ,
ಬೇಡ ಬೇಡ, ಬೇಡ ಬೇಡ.
ಸರ್ಕಾರಿ ಆಸ್ಪತ್ರೆಗಳ ಖಾಸಗೀಕರಣ ಬೇಡವೇ ಬೇಡ, ಸರ್ಕಾರಿ ಆಸ್ಪತ್ರೆಗಳ ಖಾಸಗೀಕರಣ ಬೇಡವೇ ಬೇಡ.
ಧಿಕ್ಕಾರ, ಧಿಕ್ಕಾರ,
ನೀತಿ ಆಯೋಗದ ದುರ್ನೀತಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ.
ಪಿಪಿಪಿ ಮಾದರಿಯನ್ನು ಒಪ್ಪೋದಿಲ್ಲ, ಒಪ್ಪೋದಿಲ್ಲ,
ದುರ್ನೀತಿಗೆ ಹೇಳಿ ಧಿಕ್ಕಾರ. ಸರ್ಕಾರಿ ಆಸ್ಪತ್ರೆ ಖಾಸಗೀಕರಣ ಮಾಡಲು ಹೊರಟ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಎಸ್ಎನ್ಆರ್ ಖಾಸಗೀಕರಣ ಬೇಡವೇ ಬೇಡ, ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಎಸ್ಎನ್ಆರ್ ಆಸ್ಪತ್ರೆ ಖಾಸಗೀಕರಣ ಬೇಡವೇ ಬೇಡ. ಎಲ್ಲ ಆಸ್ಪತ್ರೆಗಳ ಖಾಸಗೀಕರಣ ಕೂಡಲೇ ನಿಲ್ಲಿಸಬೇಕು. ಪಿಪಿಪಿ ಮಾದರಿಯನ್ನು ನಾವು ಒಪ್ಪೋದಿಲ್ಲ. ಕೇರಳ ಮಾದರಿಯಲ್ಲಿ ಆರೋಗ್ಯ ಕಾಯ್ದೆ ತರಲೇಬೇಕು. ಕೇರಳ ಮಾದರಿಯಲ್ಲಿ ಆರೋಗ್ಯ ಕಾಯ್ದೆ ತರಲೇಬೇಕು. ಎಸ್ಎನ್ಆರ್ ಜಿಲ್ಲಾಸ್ಪತ್ರೆ ಖಾಸಗೀಕರಣ ಬೇಡವೇ ಬೇಡ. ಎಸ್ಎನ್ಆರ್ ಜಿಲ್ಲಾಸ್ಪತ್ರೆ ಖಾಸಗೀಕರಣ ಬೇಡವೇ ಬೇಡ. ಪಿಪಿಪಿ ಮಾದರಿ ಬೇಡವೇ ಬೇಡ.
ಪಿಪಿಪಿ ಮಾದರಿ ಒಪ್ಪೋದಿಲ್ಲ, ಒಪ್ಪೋದಿಲ್ಲ, ಪಿಪಿಪಿ ಮಾದರಿ ಒಪ್ಪೋದಿಲ್ಲ, ಒಪ್ಪೋದಿಲ್ಲ.
ನಮಸ್ಕಾರ, ನನ್ನ ಹೆಸರು ಸ್ವಾತಿ ಅಂತ. ಸಾರ್ವತ್ರಿಕ ಆರೋಗ್ಯ ಆಂದೋಲನ ಕರ್ನಾಟಕ ವತಿಯಿಂದ ಜಿಲ್ಲಾ ಸರ್ಕಾರಿ ಆಸ್ಪತ್ರೆಗೆ ಖಾಸಗೀಕರಣ ವಿರೋಧಿ ಆಂದೋಲನದ ಪರವಾಗಿ ಮಾತಾಡ್ತಾ ಇರೋದು. ಈಗ ಏನ್ ಸರ್ಕಾರ ಮಾಡಕ್ ಹೊರಟಿದೆ, 11 ಜಿಲ್ಲೆಗಳಲ್ಲಿ, ಅದರಲ್ಲಿ ಕೋಲಾರ ಕೂಡ ಒಂದು, ಜಿಲ್ಲಾ ಆಸ್ಪತ್ರೆಗಳನ್ನ ಖಾಸಗಿಗೆ ವಹಿಸಿ ಮೆಡಿಕಲ್ ಕಾಲೇಜ್ ಓಪನ್ ಮಾಡುವಂತ ನೆಪದಲ್ಲಿ ಖಾಸಗಿ ವಹಿಸ್ತಾ ಇರೋದು. ಇದರಿಂದ ನಾವು ನೀತಿ ಆಯೋಗ ಶಿಫಾರಸು ನೋಡಿದ್ರೆ ಅರ್ಥ ಆಗುತ್ತೆ ಜನರಿಗೆ ಎಷ್ಟು ಮಟ್ಟಿಗೆ ಇದು ಸಮಸ್ಯೆ ಆಗುತ್ತೆ. ನಾವು ಏನೇ ಪ್ರಶ್ನೆನೂ ಮಾಡೋದಕ್ಕಾಗಲ್ಲ. ಮತ್ತೆ ಫ್ರೀ ಬೆಡ್, ಪೇಡ್ ಬೆಡ್ ಆ ರೀತಿಯಾಗಿ ವಿಂಗಡಣೆ ಮಾಡಿ ಸುಮಾರು ಖರ್ಚುಗಳು ಆಗುತ್ತೆ, ಸುಮಾರು ನಿರಾಕರಣೆ ಆಗುತ್ತೆ. ಇದು ಯಾವ ನಮ್ ಕೈಯಲ್ಲಿರಲ್ಲ. ಸೊ ಈ ನೀತಿ ಆಯೋಗ ಶಿಫಾರಸ್ ಒಂದ್ ಕಡೆ ಇದ್ರೆ ಅದನ್ನ ಅನುಷ್ಠಾನ ಮಾಡ್ಬೇಕು ಅಂತ ಏನಿಲ್ಲ. ನಮ್ಮ ರಾಜ್ಯ ನಿರ್ಧಾರ ತಗೊಂಡು ಅನುಷ್ಠಾನ ಮಾಡದೆ ಇರೋದೇನೆ ಸರಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಮುಂಚೆ 2022ರಲ್ಲೂ ನಮ್ಗೆ ಆಶ್ವಾಸನೆ ಕೊಟ್ಟಿದ್ರು, ಇದನ್ನ ತಗೊಂಡ್ ಬರಲ್ಲ, ನಾವು ದಾವಣಗೆರೆ ಆಗ್ಲಿ ಬೇರೆ ಜಿಲ್ಲೆಗಳಲ್ಲಿ ಖಾಸಗೀಕರಣ ಮಾಡಲ್ಲ ಅಂತ. ಆದ್ರೆ ಅದನ್ನೇ ಕಂಟಿನ್ಯೂ ಆಗ್ತಾ ಇದೆ. ಇದು ನಾವು ಖಂಡಿಸ್ತೇವೆ, ಇದಾಗ್ಬಾರ್ದು.